ದೇಶದಾದ್ಯಂತ ನಡೆದ ವೈದ್ಯಕೀಯ ಕೋರ್ಸ್ಗಳಿಗೆ ಸಂಬಂಧಿಸಿದ ರಾಷ್ಟ್ರೀಯ ಅರ್ಹತೆ ಮತ್ತು ಪ್ರವೇಶ ಪರೀಕ್ಷೆ 2024ರಲ್ಲಿ ನಡೆದಿರುವ ಅಕ್ರಮದ ಕುರಿತು ಸಿಬಿಐ ತನಿಖೆಗೆ ವಹಿಸಿ ಮರುಪರೀಕ್ಷೆಗೆ ಆದೇಶಿಸುವಂತೆ ಆಮ್ ಆದ್ಮಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಸುರೇಶ್ ಒತ್ತಾಯಿಸಿದರು. ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಈ ಕುರಿತು ಶನಿವಾರ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ನೀಟ್ ಪರೀಕ್ಷೆಯಿಂದ ದಕ್ಷಿಣ ಭಾರತದ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗಿದೆ. ದೇಶದಲ್ಲಿ ಸುಮಾರು 4700 ಸೆಂಟರ್ಗಳಲ್ಲಿ ನೀಟ್ ಪರೀಕ್ಷೆ ಬರೆದಿದ್ದಾರೆ. ಕೆಲವು ಸೆಂಟರ್ಗಳಲ್ಲಿ ವಿದ್ಯಾರ್ಥಿಗಳು ಪೂರ್ಣ ಅಂಕ ಗಳಿಸಿದ್ದು, ಒಂದೇ ಕೇಂದ್ರದಲ್ಲಿ ಪರೀಕ್ಷೆ ಬರೆದಂತ 6 ವಿದ್ಯಾರ್ಥಿಗಳು ಟಾಪರ್ ಆಗಿದ್ದು, ಇದು ಅನೇಕ ಅನುಮಾನಗಳನ್ನು ಮೂಡಿಸಿವೆ. ಈ ಬಗ್ಗೆ ಕೇಂದ್ರ ಸರ್ಕಾರವು ಕೂಡ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕೂಡಲೇ ಸಿಬಿಐ ತನಿಖೆಗೆ ಆದೇಶವನ್ನ ನೀಡಬೇಕು ಅಂತ ಒತ್ತಾಯಿಸಿದರು. ಇನ್ನು ಪ್ರತಿ ಸಾಲಿನಲ್ಲಿ 3ರಿಂದ 4 ವಿದ್ಯಾರ್ಥಿಗಳು ಟಾಪರ್ ಬರ್ತಾ ಇದ್ದು, ಆದರೆ ಈ ಬಾರಿ ಸುಮಾರು 60ಕ್ಕಿಂತ ಹೆಚ್ಚು ಜನ ಉತ್ತರ ಭಾರತದವರೇ ಟಾಪರ್ಗಳಾಗಿರುವುದು ಎಲ್ಲರ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ನಮಗೆ ಇರುವ ಮಾಹಿತಿ ಪ್ರಕಾರ ವೃತ್ತಿಪರ ಡಾಕ್ಟರ್ಗಳೇ ಈ ಪರೀಕ್ಷೆಯನ್ನ ಬರೆದಿದ್ದು, ಪರೀಕ್ಷೆಗೂ ಮುನ್ನವೇ ಪ್ರಶ್ನೆ ಪತ್ರಿಕೆ ಬಿಡುಗಡೆಗೊಂಡಿರುವುದಾಗಿ ವಿದ್ಯಾರ್ಥಿಗಳು ಆರೋಪಿಸಿದ್ದು, ಕೆಲವು ರಾಜ್ಯಗಳಲ್ಲಿ ಪರೀಕ್ಷೆ ಸಮಯಕ್ಕಿಂತ ಅರ್ಧ ಗಂಟೆ ತಡವಾಗಿ ಪ್ರಶ್ನೆ ಪತ್ರಿಕೆ ಸರಬರಾಜಾಗಿದ್ದು, ಅದಕ್ಕಾಗಿ 60ರಿಂದ 70 ಗ್ರೇಸ್ ಮಾರ್ಕ್ಸ್ ನೀಡಿರುವುದಾಗಿ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದಕ್ಷಿಣ ಭಾರತ, ಅದರಲ್ಲೂ ಕರ್ನಾಟಕದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಭಾರಿ ಅನ್ಯಾಯವಾಗಿದ್ದು, ಕೂಡಲೇ ರಾಜ್ಯ ಸರ್ಕಾರವು ಕೇಂದ್ರದ ಮೇಲೆ ಒತ್ತಡ ಹಾಕಿ ರಾಜ್ಯದ ವಿದ್ಯಾರ್ಥಿಗಳಿಗೆ ಆಗಿರುವ ಅನ್ಯಾಯವನ್ನ ಸರಿಪಡಿಸುವಲ್ಲಿ ಗಮನ ಹರಿಸಬೇಕು ಅಂತ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿ ರಮೇಶ್, ರಾಜ್ಯ ಜಂಟಿ ಕಾರ್ಯದರ್ಶಿ ನಾಗರಾಜ್, ನಗರ ಘಟಕದ ಅಧ್ಯಕ್ಷ ನಿಸ್ವಾನ್ ಇದ್ದರು.
ಬೇಕಾದ್ರೆ ನೀಟ್ ಅಂದ್ರೆ ಏನು, ಮೊದಲು ಯಾರು ಅದನ್ನು ನಡೆಸ್ತಾ ಇದ್ರು, ಈಗ ಯಾರು ನಡೆಸ್ತಾ ಇದ್ದಾರೆ, ಏನು ಹಗರಣ ಆಗಿದೆ, ಯಾವ ಕಾರಣಗಳಿಗೆ ಈ ಹಗರಣ ಆಗಿದೆ ಅಂತ ದೇಶಾದ್ಯಂತ ವಿದ್ಯಾರ್ಥಿಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಅವರ ಜೊತೆಗೆ ಪೋಷಕರು ನಿಂತಿದ್ದಾರೆ. ಏನಕ್ಕಂದ್ರೆ ಇದು ತ್ಯಾಗ, ಒಂದು 8-10 ವರ್ಷಗಳ ಒಂದು ತ್ಯಾಗವನ್ನು ಮಾಡಿ ಯಾವುದೇ ಒಂದು ಫಂಕ್ಷನ್ಗೆ ಹೋಗಲ್ಲ ಅವರು. ಮನೆಯಲ್ಲಿ ಕೂತ್ಕೊಂಡ್ರೆ ಅವ್ರ ಪೇರೆಂಟ್ಸ್ ನೀನು ಎಲ್ಲಿ ಹೋಗ್ಬೇಡ, ಓದು, ಒಂದು ನೀಟನ್ನು ಕ್ಲಿಯರ್ ಮಾಡಿ ಒಂದು ಮೆಡಿಕಲ್ಗೆ ಸೀಟನ್ನು ತಗೋ, ಅದು ಗೌರ್ಮೆಂಟ್ ಸೀಟ್. ಯಾಕೆಂದ್ರೆ ಪ್ರೈವೇಟ್ ಸೀಟಲ್ಲಿ ಎಲ್ಲ ಮಕ್ಕಳು ಓದ್ಲಿಕ್ಕಾಗಲ್ಲ. ಈಗ ನಮ್ಮ ಕೋಲಾರ ಭಾಗದಲ್ಲಿ ಎಷ್ಟೋ ಜನ ರೈತರ ಮಕ್ಕಳಿದ್ದಾರೆ, ಬಡ ಮಕ್ಕಳಿದ್ದಾರೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮಕ್ಕಳಿದ್ದಾರೆ. ನಾವೆಲ್ಲರೂ ಇಲ್ಲಿ ಇರತಕ್ಕಂಥವರೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರೇ ಇಲ್ಲಿ, ಮತ್ತೆ ಅದಕ್ಕಿಂತ ಕೆಳಗಡೆ ಇರ್ತಕ್ಕಂಥ ಒಂದು ಫ್ಯಾಮಿಲಿಯವರು. ಸೊ ಹೀಗಾಗಿ ಇಷ್ಟು ಕಷ್ಟಪಟ್ಟು 8-10 ವರ್ಷ ಶ್ರಮಪಟ್ಟು ಒಂದು ತ್ಯಾಗವನ್ನ ಮಾಡಿ ಈಗ ಈ ತರ ಒಂದು ಪ್ರತಿಷ್ಠಿತ ಪರೀಕ್ಷೆಗಳು ಈ ಒಂದು ಹಗರಣ ಮಾಡಿದೆ, ಒಂದು ಆರೋಪಗಳು ಬರ್ತಾ ಇದ್ರೆ, ಕೇಳ್ತಾ ಇದ್ರೆ ನಮಗೆ ಬೇಸರ ಆಗುತ್ತೆ. ಮತ್ತೆ ಇದು ನಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಮಾತ್ರವೇ ಅಲ್ಲ, ಅವರ ತಂದೆ ತಾಯಿಗಳ ಭವಿಷ್ಯ ಮಾತ್ರವೇ ಅಲ್ಲ, ಇಡೀ ದೇಶ ತಲೆ ತಗ್ಗಿಸುವಂತಹ ಒಂದು ಕೆಲಸ ಆಗಿದೆ ಇದು. ಇದು ದೇಶದ ಭವಿಷ್ಯದ ಪ್ರಶ್ನೆ ನಮ್ಮ ಮುಂದೆ ಇದೆ. ನಾವು ಮುಂದೆ ಜನಾಂಗಕ್ಕೆ ಏನು ಕೊಡ್ತಾ ಇದೀವಿ, ಪೀಳಿಗೆಗೆ ಏನು ಕೊಡ್ತಾ ಇದೀವಿ? ಇವತ್ತು ಯಾವುದೇ ಪಕ್ಷ ಇರ್ಬೋದು, ನಾನು ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ, ಮತ್ತೆ ಯಾವುದೇ ಒಂದು ಏಜೆನ್ಸಿ ನಡೆಸ್ತಾ ಇರ್ಬೋದು ಈ ಒಂದು ನೀಟ್ ಎಕ್ಸಾಮ್ ಅನ್ನ, ಆ ಏಜೆನ್ಸಿ ಬಗ್ಗೆನೂ ನಾವಿವತ್ತು ಕ್ವಶನ್ಗಳನ್ನ ನಾವು ಕೇಳಬೇಕಾಗತ್ತೆ. ಅವರಿಬ್ಬರೂ ಸಹ ಮುಂದೆ ಬಂದು ಏನಾಗಿದೆ ಈ ನೀಟಲ್ಲಿ, ಏನು ಅಕ್ರಮ ಆಗಿದೆ ಅಂತ ಇದಕ್ಕೆ ಕಾರಣ ಯಾರು ಅಂತ ಕಂಡುಹಿಡಿದು ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕಾಗತ್ತೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಈ ನೀಟನ್ನು ನಡೆಸ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ ಅದು ಸುಮಾರು ಎಕ್ಸಾಮ್ಸ್ ಅನ್ನ ಮಾಡುತ್ತೆ, ಬರೀ ನೀಟೇ ಅಲ್ಲ. ಸೊ ಅದರಲ್ಲಿ ಇರ್ತಕ್ಕಂಥ ಒಂದು ನಂಬಿಕೆ ಮತ್ತೆ ಟ್ರಸ್ಟ್ ಅನ್ನು ಅವರು ಕಳೆದುಕೊಳ್ಬೇಕಾಗತ್ತೆ. ಮತ್ತೆ ನಮ್ಮ ಒಂದು ಈ ಸಿಸ್ಟಮ್ ಅಲ್ಲಿ, ಇಂಡಿಯನ್ ಸಿಸ್ಟಮ್ ಅಲ್ಲಿ ಇರ್ತಕ್ಕಂಥ ಈ ಒಂದು ಪ್ರತಿಷ್ಠಿತ ಪರೀಕ್ಷೆಗಳ ಬಗ್ಗೆ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರು ಇಟ್ಟಿರ್ತಕ್ಕಂಥ ಒಂದು ನಂಬಿಕೆಯನ್ನ ಹಾಳು ಮಾಡಿದಾಗುತ್ತೆ. ಸೊ ಈಗ ಹೇಳ್ಬೇಕಂದ್ರೆ ಏನಾಗುತ್ತೆ ಅಂದ್ರೆ, 2013ರ ಹಿಂದೆ ಈ ನೀಟ್ ಇರಲಿಲ್ಲ. 2013ರ ಹಿಂದೆ ಪ್ರತ್ಯೇಕವಾಗಿ ರಾಜ್ಯ ಮಟ್ಟದಲ್ಲಿ ನೀಟ್ ಇಲ್ಲದೆ ಅವರವರ ರಾಜ್ಯದಲ್ಲಿ ಮೆಡಿಕಲ್ ಸೀಟು, ಅವರವರ ರಾಜ್ಯದ ಮೆಡಿಕಲ್ ಕಾಲೇಜಲ್ಲಿ ಎಷ್ಟು ಸೀಟ್ ಇದೆ ಅವರ ಒಂದು ಎಕ್ಸಾಮ್ ಮಾಡ್ಕೊಂಡು, ನಮ್ಮ ಕರ್ನಾಟಕಕ್ಕೆ ಬಂದಾಗ ನಾವು CET ಅಂತ ಮಾಡ್ತಾ ಇದ್ವಿ, ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಮಾಡ್ತಾ ಇದ್ವಿ. ನಮ್ಮಲ್ಲಿ 70 ಕಾಲೇಜುಗಳಿದೆ. ಸೊ ಅದರಲ್ಲಿ ಬಂದವರು ಈ ಸೀಟ್ 70 ಕಾಲೇಜುಗಳಲ್ಲಿ ಯಾರ್ಯಾರು ರ್ಯಾಂಕ್ ಬಂದಿದ್ದಾರೆ, ರ್ಯಾಂಕ್ ಪಟ್ಟಿಯನ್ನು ಬಿಟ್ಟು, ಸೊ ರ್ಯಾಂಕ್ ಮೊದಲು ಯಾರು ಬಂದಿದ್ದಾರೆ, ಎರಡು ಬಂದಿದ್ದಾರೆ, ಅದರ ಪ್ರಕಾರ ಸೀಟ್ಗಳನ್ನು ಹಂಚ್ತಾ ಇದ್ರು 2013ರ ಹಿಂದೆ.